ನಮಸ್ಕಾರಗಳು. ದಿನ 67. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ 2004. ಅಧ್ಯಾಯ 7. ಅವಾರ್ಡು, ಡಿಕ್ರಿ, ಆದೇಶ ಮತ್ತು ತೀರ್ಮಾನಗಳ ಜಾರಿ. ಕಲಂ 16. ಇತರ ಚರ ಆಸ್ತಿಗಳ ಜಪ್ತಿ. ಕಲಂ 16(1). ಜಪ್ತಿ ಮಾಡಬೇಕಾಗಿರುವ ಸ್ವತ್ತು ಸರ್ಕಾರದ ಅಥವಾ ರೈಲ್ವೆ ಕಂಪನಿಯ ಅಥವಾ ಸ್ಥಳೀಯ ಪ್ರಾಧಿಕಾರದ ಒಬ್ಬ ಅಧಿಕಾರಿಯ ಅಥವಾ ನೌಕರನ ಸಂಬಳ ಅಥವಾ ಭತ್ಯೆಗಳು ಅಥವಾ ಮಜೂರಿಗಳು ಆಗಿದ್ದಲ್ಲಿ ವಸೂಲಿ ಅಧಿಕಾರಿಯು ಮಾರಾಟ ಅಧಿಕಾರಿಯಿಂದ ಒಂದು ವರದಿಯನ್ನು ಸ್ವೀಕರಿಸಿದ ನಂತರ ಸದರಿ ಮೊತ್ತವನ್ನು ಸಿವಿಲ್ ಪ್ರಕ್ರಿಯಾ ಸಂಹಿತೆ 1908ರ 60ನೇ ಪ್ರಕರಣದ ಉಪಬಂಧಗಳಿಗೆ ಒಳಪಟ್ಟು ಅವನು ನಿರ್ದೇಶಿಸಬಹುದಾದಂತೆ ಒಂದೇ ಕಂತಿನ ಮೂಲಕವಾಗಲಿ ಅಥವಾ ಮಾಸಿಕ ಕಂತುಗಳ ಮೂಲಕವಾಗಲಿ ಅಂಥ ಸಂಬಳದಿಂದ ಅಥವಾ ಭತ್ಯೆಗಳಿಂದ ಅಥವಾ ಮಜೂರಿಗಳಿಂದ ವಜಾ ಮಾಡಿಕೊಳ್ಳತಕ್ಕದ್ದೆಂದು ಆದೇಶಿಸಬಹುದು ಮತ್ತು ಸದರಿ ಆದೇಶ ನೀಡಿದ ನಂತರ ಅಂಥ ಸಂಬಳ ಅಥವಾ ಭತ್ಯೆ ಅಥವಾ ಮಜೂರಿಯನ್ನು ಬಟವಾಡೆ ಮಾಡುವ ಕರ್ತವ್ಯವನ್ನು ವಹಿಸಲಾಗಿರುವ ಅಧಿಕಾರಿಯಾಗಲಿ ಅಥವಾ ಇತರ ವ್ಯಕ್ತಿಯಾಗಲಿ ಸದರಿ ಆದೇಶದ ಮೇರೆಗೆ ಒಂದೇ ಕಂತಿನಲ್ಲಿ ಅಥವಾ ಮಾಸಿಕ ಕಂತುಗಳಲ್ಲಿ ಬಾಕಿಯಿರುವ ಮೊತ್ತವನ್ನು ಮುರಿದುಕೊಳ್ಳತಕ್ಕದ್ದು ಮತ್ತು ಮಾರಾಟ ಅಧಿಕಾರಿಗೆ ಕಳುಹಿಸಿಕೊಡತಕ್ಕದ್ದು. ಕಲಂ 16(2). ತೀರ್ಪು ವಣಿ ಮತ್ತು ಇನ್ನೊಬ್ಬರು ಸಹ ಮಾಲೀಕರಾಗಿ ಹೊಂದಿರುವ ಚರಸ್ವತ್ತಿನಲ್ಲಿ ತೀರ್ಪು ವಣಿಯ ಪಾಲು ಅಥವಾ ಹಕ್ಕು ಜಪ್ತಿಗೆ ಒಳಪಟ್ಟ ಸ್ವತ್ತು ಆಗಿದ್ದಲ್ಲಿ ತೀರ್ಪು ವಣಿಯ ಪಾಲನ್ನು ಅಥವಾ ಹಕ್ಕನ್ನು ಪರಭಾರೆ ಮಾಡುವುದನ್ನು ಅಥವಾ ಯಾವುದೇ ರೀತಿಯಲ್ಲಿ ಋಣಭಾರಕ್ಕೆ ಗುರಿಮಾಡುವುದನ್ನು ನಿಷೇಧಿಸಿ ತೀರ್ಪು ವಣಿಗೆ ಒಂದು ನೋಟಿಸನ್ನು ನೀಡಿ ಅದರ ಜಪ್ತಿಯನ್ನು ಮಾಡತಕ್ಕದ್ದು. ಕಲಂ 16(3). ಜಪ್ತಿ ಮಾಡಬೇಕಾಗಿರುವ ಸ್ವತ್ತು ಒಂದು ನ್ಯಾಯಾಲಯದ ಅಥವಾ ಒಬ್ಬ ಸರ್ಕಾರಿ ಅಧಿಕಾರಿಯ ಅಭಿರಕ್ಷೆಯಲ್ಲಿರದ ಒಂದು ವರ್ಗಾವಣೆಯ ಲಿಖಿತವಾಗಿರುವಲ್ಲಿ ಅದನ್ನು ವಾಸ್ತವಿಕವಾಗಿ ವಶಪಡಿಸಿಕೊಳ್ಳುವ ಮೂಲಕ ಜಪ್ತಿ ಮಾಡತಕ್ಕದ್ದು ಮತ್ತು ಸದರಿ ಲಿಖಿತವನ್ನು ಜಪ್ತಿ ಆದೇಶ ನೀಡಿದ ವಸೂಲಿ ಅಧಿಕಾರಿಯ ಕಚೇರಿಗೆ ತರತಕ್ಕದ್ದು ಮತ್ತು ಆತನು ನೀಡುವ ಮುಂದಿನ ಆದೇಶಗಳಿಗೆ ಒಳಪಟ್ಟು ಇಟ್ಟುಕೊಂಡಿರತಕ್ಕದ್ದು. ಕಲಂ 16(4). ಜಪ್ತಿ ಮಾಡಬೇಕಾಗಿರುವ ಸ್ವತ್ತು ಯಾವುದೇ ನ್ಯಾಯಾಲಯದ ಅಥವಾ ಸರ್ಕಾರಿ ಅಧಿಕಾರಿಯ ಅಭಿರಕ್ಷೆಯಲ್ಲಿರುವಲ್ಲಿ ಅಂಥ ನ್ಯಾಯಾಲಯಕ್ಕೆ ಅಥವಾ ಅಧಿಕಾರಿಗೆ ಅಂಥ ಸ್ವತ್ತು ಮತ್ತು ಅದರ ಮೇಲೆ ಪ್ರಾಪ್ತವಾಗುವ ಯಾವುದೇ ಬಡ್ಡಿ ಅಥವಾ ಲಾಭಾಂಶವನ್ನು ವಸೂಲಿ ಅಧಿಕಾರಿಯು ಮುಂದಿನ ಆದೇಶಕ್ಕೊಳಪಟ್ಟು ಹಿಡಿದಿಡುವಂತೆ ಕೋರುವ ನೋಟಿಸನ್ನು ನೀಡಿ ಜಪ್ತಿ ಮಾಡತಕ್ಕದ್ದು. ಪರಂತು ಅಂಥ ಸ್ವತ್ತು ಇನ್ನೊಂದು ಜಿಲ್ಲೆಯ ಒಂದು ನ್ಯಾಯಾಲಯದ ಅಥವಾ ವಸೂಲಿ ಅಧಿಕಾರಿಯ ಅಭಿರಕ್ಷೆಯಲ್ಲಿರುವಲ್ಲಿ ಡಿಕ್ರಿದಾರನ ಮತ್ತು ತೀರ್ಪುವಣಿಯಲ್ಲದ ಆದರೆ ಯಾವುದೇ ಹಸ್ತಾಂತರಣಾ ಪತ್ರದ ಮೂಲಕವಾಗಲಿ, ಜಪ್ತಿಯ ಮೂಲಕವಾಗಲಿ ಅಥವಾ ಅನ್ಯಥಾ ಅಂಥ ಸ್ವತ್ತಿನಲ್ಲಿ ಹಿತಾಸಕ್ತಿಯನ್ನು ಕ್ಲೇಮು ಮಾಡುವ ಯಾವೊಬ್ಬ ಇತರ ವ್ಯಕ್ತಿಯ ಮಧ್ಯೆ ಹಕ್ಕಿನ ಅಥವಾ ಆದ್ಯತೆಯ ಸಂಬಂಧ ಉದ್ಭವಿಸುವ ಯಾವುದೇ ಪ್ರಶ್ನೆಯನ್ನು ಸಂದರ್ಭಾನುಸಾರ ಅಂಥ ನ್ಯಾಯಾಲಯವು ಅಥವಾ ವಸೂಲಿ ಅಧಿಕಾರಿಯು ಇತ್ಯರ್ಥಪಡಿಸತಕ್ಕದ್ದು. ಕಲಂ 16(5). ಕಲಂ 16(5)(a).
ಜಪ್ತಿ ಮಾಡಬೇಕಾಗಿರುವ ಸ್ವತ್ತು ಒಂದು ಅಡಮಾನವನ್ನು ಅಥವಾ ಒಣಭಾರವನ್ನು ಜಾರಿಗೊಳಿಸುವುದಕ್ಕಾಗಿ ಮಾಡುವ ಮಾರಾಟಕ್ಕಾಗಿ ಅಥವಾ ಹಣ ಸಂದಾಯಕ್ಕಾಗಿ ನೀಡಲಾದ ಒಂದು ಡಿಕ್ರಿಯಾಗಿರುವಲ್ಲಿ ಸದರಿ ಡಿಕ್ರಿಯನ್ನು ರಿಜಿಸ್ಟ್ರಾರನಾಗಲಿ ಅಥವಾ ಅಧಿನಿಯಮದ 41ನೇ ಪ್ರಕರಣದ ಅಡಿಯಲ್ಲಿ ರಿಜಿಸ್ಟ್ರಾರನು ವಿವಾದವನ್ನು ವರ್ಗಾಯಿಸಿರುವ ವ್ಯಕ್ತಿಯಾಗಲಿ ಅಥವಾ ಮಧ್ಯಸ್ಥಗಾರನಾಗಲಿ ಹೊರಡಿಸಿರುವಲ್ಲಿ ಆಗ ಸದರಿ ಡಿಕ್ರಿಯ ಸಂಬಂಧದಲ್ಲಿ ಜಪ್ತಿಯನ್ನು ರಿಜಿಸ್ಟ್ರಾರನ ಆದೇಶ ಮೂಲಕ ಮಾಡತಕ್ಕದ್ದು. ಕಲಂ 16(5) ಬಿ. ಕಲಂ 16(5) ಬಿ ಎ ಖಂಡದ ಅಡಿಯಲ್ಲಿ ಒಂದು ಆದೇಶವನ್ನು ರಿಜಿಸ್ಟ್ರಾರನು ಮಾಡಿರುವಲ್ಲಿ ಆತನು ಡಿಕ್ರಿದಾರನ ಅರ್ಜಿಯ ಮೇಲೆ ಜಪ್ತಿಗಾಗಿ ಹೊರಡಿಸಿದ ಡಿಕ್ರಿಯನ್ನು ಜಾರಿ ಮಾಡಲು ಮುಂದುವರಿಯತಕ್ಕದ್ದು ಮತ್ತು ಅದರಿಂದ ಬರುವ ನಿವ್ವಳ ಹುಟ್ಟುವಳಿಗಳನ್ನು ಜಾರಿ ಮಾಡಬೇಕೆಂದು ಕೋರಲಾದ ಡಿಕ್ರಿಯ ತೀರಿಕೆಗಾಗಿ ಬಳತಕ್ಕದ್ದು. ಕಲಂ 16(5) ಸಿ. ಕಲಂ 16(5) ಸಿ ಎ ಖಂಡದಲ್ಲಿ ಉಲ್ಲೇಖಿಸಲಾದ ಸ್ವರೂಪದ ಇನ್ನೊಂದು ಡಿಕ್ರಿಯನ್ನು ಮಾಡುವ ಮೂಲಕ ಜಾರಿಗೊಳಿಸಬೇಕೆಂದು ಉದ್ದೇಶಿತವಾದ ಒಂದು ಡಿಕ್ರಿಯ ಧಾರಕನು ಜಪ್ತಿ ಮಾಡಲಾದ ಡಿಕ್ರಿಯ ಧಾರಕನ ಪ್ರತಿನಿಧಿಯೆಂದು ಮತ್ತು ಆ ಡಿಕ್ರಿಯನ್ನು ಯಾವುದೇ ರೀತಿಯಲ್ಲಿ ಜಾರಿಗೊಳಿಸಲು ಡಿಕ್ರಿಯ ಧಾರಕನ ಹಕ್ಕುಳ್ಳವನೆಂದು ಭಾವಿಸತಕ್ಕದ್ದು. ಕಲಂ 16(5) ಡಿ. ಯಾವೊಂದು ಡಿಕ್ರಿಯನ್ನು ಜಾರಿಗೊಳಿಸುವಾಗ ಜಪ್ತಿ ಮಾಡಬೇಕಾದ ಸ್ವತ್ತು ಎ ಖಂಡದಲ್ಲಿ ಉಲ್ಲೇಖಿಸಲಾದ ಡಿಕ್ರಿಗಿಂತ ಭಿನ್ನ ಸ್ವರೂಪದ ಡಿಕ್ರಿಯಾಗಿದ್ದರೆ ವಸೂಲಿ ಅಧಿಕಾರಿಯು ಅಂಥ ಡಿಕ್ರಿದಾರನಿಗೆ ಅದನ್ನು ವರ್ಗಾವಣೆ ಮಾಡದಂತೆ ಅಥವಾ ಯಾವುದೇ ರೀತಿಯಲ್ಲಿ ಒಣಭಾರಕ್ಕೆ ಗುರಿ ಮಾಡದಂತೆ ನಿಷೇಧಿಸುವ ಒಂದು ನೋಟಿಸನ್ನು ನೀಡಿ ಅದನ್ನು ಜಪ್ತಿ ಮಾಡತಕ್ಕದ್ದು. ಕಲಂ 16(5) ಇ. ಈ ಉಪನಿಯಮದ ಅಡಿಯಲ್ಲಿ ಜಪ್ತಿ ಮಾಡಲಾದ ಡಿಕ್ರಿಯ ಧಾರಕನು ಡಿಕ್ರಿಯನ್ನು ಜಾರಿಗೊಳಿಸುವ ವಸೂಲಿ ಅಧಿಕಾರಿಗೆ ಯುಕ್ತವಾಗಿ ಅವಶ್ಯಕವಿರಬಹುದಾದಂಥ ಮಾಹಿತಿಯನ್ನು ಮತ್ತು ಸಹಾಯವನ್ನು ಒದಗಿಸತಕ್ಕದ್ದು. ಕಲಂ 16(5) ಎಫ್. ಇನ್ನೊಂದು ಡಿಕ್ರಿಯ ಜಪ್ತಿಯ ಮೂಲಕ ಜಾರಿಗೊಳಿಸಲು ಉದ್ದೇಶಿಸಲಾದ ಡಿಕ್ರಿಯ ಧಾರಕನು ಅರ್ಜಿ ಸಲ್ಲಿಸಿದ ಮೇಲೆ ಈ ಉಪನಿಯಮದಡಿಯಲ್ಲಿ ಜಪ್ತಿಯ ಆದೇಶವನ್ನು ಮಾಡುವ ವಸೂಲಿ ಅಧಿಕಾರಿಯು ಹಾಗೆ ಜಪ್ತಿ ಮಾಡಲಾದ ಡಿಕ್ರಿಯ ಮೂಲಕ ಬದ್ಧನಾದ ತೀರ್ಪುವಣಿಗೆ ಅಂತ ಆದೇಶದ ನೋಟಿಸನ್ನು ಕೊಡತಕ್ಕದ್ದು. ಸದರಿ ನೋಟಿಸು ತಲುಪಿದ ನಂತರ ತೀರ್ಪುವಣಿಯು ಅಂತ ಆದೇಶವನ್ನು ಉಲ್ಲಂಘಿಸಿ ವಸೂಲಿ ಅಧಿಕಾರಿಯ ಮೂಲಕವಾಗಲಿ ಅಥವಾ ಅನ್ಯಥಾ ಜಪ್ತಿ ಡಿಕ್ರಿಯ ಸಂಬಂಧದಲ್ಲಿ ಮಾಡಿದ ಹಣ ಸಂದಾಯ ಅಥವಾ ಹೊಂದಾಣಿಕೆಯು ಜಪ್ತಿ ಜಾರಿಯಲ್ಲಿರುವವರೆಗೆ ಮಾನ್ಯವಾಗತಕ್ಕದ್ದಲ್ಲ. ಕಲಂ 16(6. ಜಪ್ತಿ ಮಾಡಬೇಕಾದ ಚರಸ್ವತ್ತು. ಕಲಂ 16(6) ಎ. ತೀರ್ಪುವಣಿಗೆ ಬರಬೇಕಾದ ಒಣವಾಗಿರುವಲ್ಲಿ. ಕಲಂ 16(6) ಬಿ. ಯಾವೊಂದು ನಿಗಮದ ಬಂಡವಾಳದಲ್ಲಿ ಒಂದು ಷೇರು ಅಥವಾ ಅದರಲ್ಲಿ ತೊಡಗಿಸಲಾದ ಒಂದು ಠೇವಣಿ ಆಗಿರುವಲ್ಲಿ ಅಥವಾ ಕಲಂ 16(6) ಸಿ. ಯಾವುದೇ ಸಿವಿಲ್ ನ್ಯಾಯಾಲಯದಲ್ಲಿ ಅಥವಾ ಅದರ ಅಭಿರಕ್ಷೆಯಲ್ಲಿ ಠೇವಣಿ ಇಡಲಾದ ಸ್ವತ್ತನ್ನು ಹೊರತುಪಡಿಸಿ ಸುಸ್ತಿದಾರನ ಸ್ವಾಧೀನದಲ್ಲಿ ಇಲ್ಲದಿರುವ ಇತರೆ ಚರಸ್ವತ್ತು ಆಗಿರುವಲ್ಲಿ ಅದನ್ನು ವಸೂಲಿ ಅಧಿಕಾರಿಯು ಲಿಖಿತ ಆದೇಶದ ಮೂಲಕ.
ಕಲಂ 16(6)(c)(1). ಯಾವುದೇ ವಣದ ಸಂದರ್ಭದಲ್ಲಿ ಸಾಲಿಗನು ಸದರಿ ವಣವನ್ನು ವಸೂಲಿ ಮಾಡುವುದನ್ನು ಮತ್ತು ಸಾಲಗಾರನು ಆ ಕುರಿತು ಹಣ ಪಾವತಿ ಮಾಡುವುದನ್ನು. ಕಲಂ 16(6)(c)(2). ಷೇರು ಅಥವಾ ಠೇವಣಿಯ ಸಂದರ್ಭದಲ್ಲಿ ಯಾವ ವ್ಯಕ್ತಿಯ ಹೆಸರಿನಲ್ಲಿ ಷೇರು ಅಥವಾ ಠೇವಣಿಯು ಇರುವುದೋ ಆ ವ್ಯಕ್ತಿಯು ಸದರಿ ಷೇರನ್ನು ಅಥವಾ ಠೇವಣಿಯನ್ನು ವರ್ಗಾಯಿಸುವುದನ್ನು ಅಥವಾ ಅದರ ಮೇಲೆ ಯಾವುದೇ ಲಾಭಾಂಶವನ್ನು ಅಥವಾ ಬಡ್ಡಿಯನ್ನು ಪಡೆಯುವುದನ್ನು ಮತ್ತು ಕಲಂ 16(6)(c)(3). ಮೇಲೆ ಹೇಳಿರುವುದನ್ನು ಹೊರತುಪಡಿಸಿ ಇತರ ಯಾವುದೇ ಚರ ಸ್ವತ್ತಿನ ಸಂದರ್ಭದಲ್ಲಿ ಅದರ ಸ್ವಾಧೀನತೆಯನ್ನು ಹೊಂದಿರುವ ವ್ಯಕ್ತಿಯು ತೀರ್ಪು ವಣಿಗೆ ಅದನ್ನು ನೀಡುವುದನ್ನು ಪ್ರತಿಬಂಧಿಸಿ ಜಪ್ತಿ ಮಾಡಬಹುದು. ಅಂತ ಆದೇಶ ಪ್ರತಿಯನ್ನು ವಣದ ಸಂದರ್ಭದಲ್ಲಿ ಸಾಲಗಾರನಿಗೆ, ಷೇರು ಅಥವಾ ಠೇವಣಿಯ ಸಂದರ್ಭದಲ್ಲಿ ನಿಗಮದ ಸೂಕ್ತ ಅಧಿಕಾರಿಗೆ ಮತ್ತು ಸಿವಿಲ್ ನ್ಯಾಯಾಲಯದಲ್ಲಿ ಠೇವಣಿ ಇಡಲಾದ ಅಥವಾ ಅಭಿರಕ್ಷೆಯಲ್ಲಿರುವ ಸ್ವತ್ತನ್ನು ಬಿಟ್ಟು ಇತರ ಸ್ವತ್ತಿನ ಸಂದರ್ಭದಲ್ಲಿ ಅಂಥ ಸ್ವತ್ತಿನ ಅಭಿರಕ್ಷೆಯಲ್ಲಿರುವ ವ್ಯಕ್ತಿಗೆ ಒದಗಿಸತಕ್ಕದ್ದು. ಎ ಖಂಡದಲ್ಲಿ ಉಲ್ಲೇಖಿಸಲಾದ ವಣದ ಅಥವಾ ಬಿ ಖಂಡದಲ್ಲಿ ಉಲ್ಲೇಖಿಸಲಾದ ಠೇವಣಿಯ ವಾಯಿದೆ ಅವಧಿಯು ಪೂರ್ಣವಾದ ಕೂಡಲೇ ವಸೂಲಿ ಅಧಿಕಾರಿಯು ಸಂಬಂಧಪಟ್ಟ ವ್ಯಕ್ತಿಗೆ ಸದರಿ ಮೊಬಲಗನ್ನು ತನಗೆ ಸಂದಾಯ ಮಾಡುವಂತೆ ನಿರ್ದೇಶಿಸಬಹುದು. ಬಿ ಖಂಡದಲ್ಲಿ ಉಲ್ಲೇಖಿಸಲಾದ ಷೇರು ಹಣವನ್ನು ಹಿಂತೆಗೆದುಕೊಳ್ಳುವುದನ್ನು ಸಾಧ್ಯವಿರದಿದ್ದರೆ ವಸೂಲಿ ಅಧಿಕಾರಿಯು ಬ್ರೋಕರ್ ಮೂಲಕ ಅದರ ಮಾರಾಟಕ್ಕೆ ವ್ಯವಸ್ಥೆ ಮಾಡತಕ್ಕದ್ದು. ಷೇರು ಹಣವನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವಿದ್ದಲ್ಲಿ ಅದರ ಮೌಲ್ಯವನ್ನು ಸದರಿ ವಸೂಲಿ ಅಧಿಕಾರಿಗೆ ಅಥವಾ ಸಿ ಖಂಡದಲ್ಲಿ ಉಲ್ಲೇಖಿಸಲಾದ ಪಕ್ಷಗಾರನಿಗೆ ಸಂದಾಯ ಮಾಡತಕ್ಕದ್ದು ಮತ್ತು ಅದು ಸುಸ್ತಿದಾರನಿಗೆ ಸಂದಾಯವಾಗತಕ್ಕದ್ದಾದಾಗ ಸಂಬಂಧಪಟ್ಟ ವ್ಯಕ್ತಿಯು ಅದನ್ನು ಸದರಿ ವಸೂಲಿ ಅಧಿಕಾರಿಗೆ ಒಪ್ಪಿಸತಕ್ಕದ್ದು. ತರಬೇತಿ ವಿಷಯಕ್ಕೆ ವಿರಾಮ. ನಾಳೆ ಅಧ್ಯಾಯ 7. ಅವಾರ್ಡು, ಡಿಕ್ರಿ, ಆದೇಶ ಮತ್ತು ತೀರ್ಮಾನಗಳ ಜಾರಿ. ಕಲಂ 17. ಸ್ಥಿರ ಸ್ವತ್ತಿನ ಜಪ್ತಿ ಮತ್ತು ಮಾರಾಟ ಮುಂದುವರಿಯಲಿದೆ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.